ಒಂದಿಟ ಬಿಸಿಲಿತ್ತು, ಇಲ್ಲೇ ಆಕಳ ಅದು ಬಿಚ್ಚಿ ಬಿಟ್ಟೆನೆ ಅಡ್ಡಾಡೋಲಕ್ಕ. ಇಲ್ಲೇ ಹಿತ್ತಲ್ದಾಗ ಹುಲ್ಲದ ಮೇಕೋತ ಅಡ್ಡಾಡೋಲಕ್ಕ. ಈಗೇನು ದನಕ್ಕೆ ಬಿಡೋದಂಕರ ಆಗೋದಿಲ್ಲ. ಇನ್ನೊಂದು 2 ದಿನ ಬಿಟ್ಟು ಆತ ಹೊಡ್ಕೊಂಡು ಹೋಗಿ ಇವನ್ ತಂದ ಇದು ಕಟ್ಟಿಗೆ ಅವನ್ನ ಮಾಡ್ಕೊಂಬರ್ಬೇಕು ಹೋಗಿ. ಕಟ್ಟಿಗೆ ಇನ್ನೂ ಸ್ವಲ್ಪ ಅದಾವು. ಈ ಕಟ್ಟಿಗೆ ಅಂದ್ಕೂಡ್ಲೆ ನೆನಪಾತ್ ನೋಡು. ನಿನ್ನೋಟ ಮಳೆ ಆಗೈತಲ್ಲ, ಕಟ್ಟಿಗೆ ಎಲ್ಲ ಹಸಿ ಆಗ್ಯಾವು. ಇದನ್ನು ಕಟ್ಟಿಗೆ ಬಿಟ್ಟು ಇಲ್ಲೇ ಬಿಸಿಲಿಗೆ ಹೋಗೋದು ಹುಷಾ, ಬಿಸಿಲಿಗೆ ಅದು ಹೋಗೋದು ಇದನ್ನ ಮಾಡ್ತೇನೆ. ಹೋಗಿ ಬೇರೆ ಕೆಲಸ ಏನಾರ ನೋಡಿದ್ರಾತ್. ಮೊನ್ನೆ ಬುಧವಾರ ಸಂತಿಗೆ ಹೋಗೋದಾಗ್ಲಿಲ್ಲ. ಇಲ್ಲೇ ಮನೆ ಮುಂದೆ ಬರ್ತಿದ್ಲ ಕಾಯಿಪಲ್ಯದ ಹಾಕಿ ಯಾಕ ಬಂದೇ ಇಲ್ಲ ನೋಡು. ಹುಷಾ, ಇದೇನೇ ತಲೆ ಮ್ಯಾಗ ಹರಡ್ತದೆ ಹುಷಾ. ಇವೇನು ಭಾಳ ಇಲ್ಲ, ಕಟ್ಟಿಗೆ ಇವನ್ನ ಇಲ್ಲೇ ಬಿಸಿಲಿಗೆ ಹಾಕ್ತೀನಿ. ಭಾಳ ಇಲ್ಲ ಅಂದ್ರೆ ಮತ್ತೆ ಒಂದು ವಾರ 15 ದಿನ ಹಾಕು. ಇಟಿ ಇಟ ತುಂಡ ಮಾಡ್ಬೇಕು ಇವನ್ನ. ಅಂದ್ರೆ ಒಲೆ ಹಚ್ಚಕ್ಕೆ ಗಾಂವ್ ಆಕತ್ತೆ. ಉದ್ದಾಗಿಟ್ಟಿವಿ ಅಂದ್ರೆ ಅಲ್ಲೇ ಸುಟ್ಟು ಹಚ್ಚಾಕರ ಗಾಂವ್ ಆಗೋದಿಲ್ಲ ಏನಿಲ್ಲ. ಕಟ್ಟಿಗೆ ಹಸಿ ಆದವು ಅಂದ್ರೆ ಒಣಗಿಸೋದ ಕಷ್ಟ ಬಯವ್ವ. ಇಲ್ಲೇ ಒಗಿತೀನಿ ಬಿಸಿಲಿಗೆ ಆರ್ಕೊಂತಾವು. ನಮ್ಮ ಇದ್ದಿದ್ದು ಒಟ್ಟು ಮ್ಯಾಗಿನ ಎಲ್ಲ ಕಟ್ಟಿಗೆ ಹಸಿ ಇದ್ದಿದ್ದು ಆರಿದ್ವು ಅಂದ್ರೆ ಒಲೆ ಹಚ್ಚಕ್ಕೆ ಗಾಂವ್ ಆಕತಿ. ಇಲ್ಲತ್ತಂದ್ರೆ ಹೊಗೆ ಹಿಡಿದು ಬಿಡ್ತೈತಿ ಊದಿ ಊದಿ ಗಂಟ್ಲ. ಸರಿ, ಆಕಳ ಒಳಗೆ ಕಟ್ಟಿಬಿಡ್ತೇನೆ. ಸುಳ ಮತ್ತು ಒಳಗೆ ಹೊರಗೆ ದಲ್ದಾಗ ಸುಮ್ಮನೆ ಭಾಳ ತತ್ ಬಿಟ್ಟು ಹೂಬ್.
ಗಿರ್ಜಾ, ಒಂದು ಕಪ್ ಚಾ ಹಾಕೊಂಬ.
ಹ್ಞೂ ರೀ, ಕಾಯಾಕಿಟ್ಟ ನೀ ಸೋಸ್ಕೊಂಬರ್ತೇನೆ ತಡಿ.
ಇನ್ನೂ ಕಾಸದ್ರಾಗದ್ಯಾ ನೀನು? ಹೊಕ್ಕಿಂತ ನಂಗೆ ಹೊತ್ತಾಕತಿ.
ಏ ಜನ್ಮಕ್ಕೆ ತಿರಾರ ಅನ್ನೋದೇ ಇಲ್ಲ ಬಿಡ ನಿಮ್ಗೆ. ತಡ್ರಿ ಒಟ್ಟು ಒಲಿ ಮ್ಯಾಗ ಇಟ್ಟೇನಿ, ಕುದಿಬೇಕು ಬೇಡ. ಅದ್ರ ಜೊತೆ ನಾನು ಕುದಿಲ್ಲ ಕಳ ಕಳ. ತಡ್ರಿ ಒಟ್ಟು ಈಗ ಇಟ್ಟು ಬಂದೇನಿ. ಮತ್ತು ಈಗ ಹೇಳಿದ್ರೆ ಇಟ್ಟೇನಿ. ಮತ್ತು ಅದು ಒಂದಿಟ ನೀರಿನ ಜೊತೆ ಚಾ ಒಟ್ಟು ಸಕ್ರೆ ಇದು ಚಾ ಪುಡಿ ಸಕ್ರೆ ಒಟ್ಟು ಕರಿಗೆ ಮಂದಾಗ ಒಂದಿಟ್ಟು ಹಾಲು ಹಾಕಿದ್ರೆ ರುಚಿ ಆಕತ್ತದ ಚಾ. ಈಗ ಮತ್ತೆ ಏನಿದೆ ಕತ್ತಿ ಅಂತ ಉಚ್ಚಿ ಚಾ ತಂದಿ ಅಂತೀರ. ಮತ್ತೆ ತಡ್ರಿ ಒಟ್ಟು ಕುದಿಲ್ಲ, ಅದು ಹಾಕೊಂಬರ್ತೇನಿ.
ಆ ಮೆಣ್ಸಿಕಾಯಿ ಕಮಲಕ್ಕರ್ಗೆ ಕೊಟ್ಟು ಬರ್ಬೇಕಿಲ್ಲ? ನಿನ್ನೆ ತಂದತಿ, ಮತ್ತು ಬಾಡಿದ ಮ್ಯಾಗ ಕೊಟ್ಟು ಬರ್ತೀಯೇನು?
ಅಯ್ಯೋ, ನೆನಪ ಇಲ್ಲ ನೋಡ್ರಿ. ಕೊಟ್ಟು ಬರ್ಬೇಕು ಇವತ್ತು. ನಿನ್ನೆ ತೋಟದಂಗಿಂದ ಇದು ಕಳೆ ತೆಗಿಯಕ್ಕೆ ಹೋಗಿದ್ವಿ ನನ್ನ ಗಂಡ, ತಾವು ಕೊಟ್ಟು ಕಳ್ಸಿದ್ರು ಕಮಲಕ್ಕ ಅಂತೇಳಿ ಕೊಟ್ಟು ಬರ್ಬೇಕಂತಂದು ಹಾಕಿಟ್ಟೇನಿ, ನೆನಪ ಇಲ್ಲ ನೋಡ್ರಿ.
ಅವ್ರಾದ್ರ ಪಟ್ನ ಏನಾರ ಕೊಡದಿದ್ರ ಆಗ ಬಂದು ತಮ್ಮ ಕೆಲಸ ಇದ್ದದ್ದು ಬಿಟ್ಟು ಬಂದು ಕೊಟ್ಟು ಹೋಕಾರ ಕಮಲಕ್ಕರ್. ಹೋಗಿ ಹೊರೆ ಆಮೇಲೆ ಮಾಡ್ಕೊಳ್ಳಿ ಅಂತ ಚಾ ಸೋಸ್ ಕೊಟ್ಟು ಕೊಟ್ಟು ಬಾ ಹೋಗಿ.
ಹ್ಞೂ ಹ್ಞೂ ಆತ್ ತಡ್ರಿ, ತೊಗೊಂಬಂದೆ. ತಗೋರಿ ಚಾನ. ರೀ, ಒಂದೆರಡು ದಿನ ಊರಿಗೆ ಹೋಗಿ ಬರ್ತೇನೆ ರೀ, ಬ್ಯಾಸರ ಆಗೈತಿ.
ಈಗ ಒಂದು ಹುಡುಗನ ಶಾಲಿ ಮಂಜುಂದು ಊರಿಗೆ ಹೋಗಿ ಕುಂತ್ರ?
ಪರೀಕ್ಷೆ ನಾಳೆ ಮುಗಿತಾವು. ಮುಗಿತ್ಲೇನ ಒಂದು 15 ದಿನ ಸುಟಿ ಇರಂಗಿಲ್ಲ ನೀವು ಮಾನಮಿಗೆ. ಹೋಗಿ ಬರ್ತೇನೆ. ಅವನ್ ಜೀವನ ಸಾಗತ್ತೈತೆ, ಅವ್ರಿಗೆ ಬರೋದಾಗಂಗಿಲ್ಲ. 4 ದಿನ ಹೋಗಿ ಬರ್ತೇನೆ ರೀ.
ನೋಡು ನಾನು ತಗೋ.
ಇಲ್ಲೇ ಮಾಡಿ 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 ಇಲ್ಲೇ ಶಟಿ ಅಂತೀರಿ ನೀವು ನನಗೆ. ಯಾವ ತವ್ರ ಮನಿನೂ ಇಲ್ಲ, ಯಾವ ಬೀಗ್ರ ಮನೆಗಿಲ್ಲ, ಬಿಜ್ರ ಮನೆಗಿಲ್ಲ ನೋಡಿ. ಇಲ್ಲೇ ಇಲ್ಲೇ ತಿನ್ನು ಉಣ್ಣು ತಿಕ್ಕು ತೊಳಿ ಗೂಡ್ಸು ಸಾರಸು ಬರೀ ಇದಾತ್ ನನ್ನ ಹಣೆ ಬರ. ಈಗ ನಾ ಹೋಲೆ ಬೇಡ ಊರಿಗೆ ಹೇಳ್ರಿ. ನಾ ಹೋಗಾಕಂದ್ರೆ ಹೋಗಾಕ ನೋಡು. ಎಲ್ಲರೂ ವರ್ಷದಾಗ 4 ಸರ ಊರಿಗೆ ಹೋಗಿ ಬರ್ತಾರ. ನಂದೆಂತ ಹಣೆ ಬರ ನೋಡು. ಎಲ್ಲಿ ಹೋದೆ ನನ್ನಂಗಿಲ್ಲ, ಬಂದೆ ನನ್ನಂಗಿಲ್ಲ. ಬರೇ ಮನ್ಯಾಗ ಮಾಡ, ಬರೇ ಮಾಡೋದನ ಮಾಡೋದ. ರೊಟ್ಟಿ ಬಡಿ, ಚಪಾತಿ ಲಟ್ಟಸು, ರೊಟ್ಟಿ ಬಡಿ, ಅನ್ನ ಸಾರು ಮಾಡು, ಡವ್ ಹೊಲಕ್ಕೆ ಕಟ್ಕೊಂಡು ಹೋಗು, ತಿನ್ನು, ಕೆಲಸ ಮಾಡು, ಬಾ, ಬರೀ ಇದಾತು.
ಓ, ಎಷ್ಟರ ಮಾತಾಡ್ತಿಲ್ಲ ನೀನು. ನೀನು ಹೋಗಬೇಡ ಅಂದಿಲ್ಲ ನಾನು. ಹೋಗಿ ನೋಡು ನಾನು ತಡಿ ಅಂತ ಹೇಳೇನಿ. ಯಾವಾಗ ಕಳಿಸ್ಬೇಕು ಅಂತ ವಿಚಾರ ಮಾಡಾಕತ್ತೇನೆ, ತಡಿ ಒಂದಿಟ್ಟು.
ಆತು ಬಿಡು, ನೀವು ವಿಚಾರ ಮಾಡಿ ನನಗೆ ಊರಿಗೆ ಹೋಗನ್ನೋರಾಕನ ಹೊಳ್ಳ ಒಂದು ಸಾಲ್ ಚಲ್ವಾಕ ತಗೋ.
ಆತ ಈಗ ಹೋಗು, ಈಗ ಹೋಗು, ತೊಗೊಂಡು ಚೀಲ ತೊಗೊಂಡು ಹೋಗಿ ಅರ್ಬಿ ತುಂಬ್ಕೊಂಡು ಏನು ಹಚ್ಚಿ ವಟ ವಟ.
ಹೌದು, ನಾವು ಮಾತಾಡಿದ್ರೆ ಎಲ್ಲರಿಗೂ ವಟ ವಟ ಪಿಟಿ ಪಿಟಿ ಬರೀ ಇದಾಕತಿ. ಆತ್ ತಗೋ, ಇಲ್ಲೇ ಇರ್ತೇನೆ, ಎಲ್ಲಿ ಹೋಗುದಿಲ್ಲ ನಾನು.
ಯವ್ವ ಬಡ ಬಡ ಚಾ ಕುಡಿದು ಹೇಳ್ತೀನಿ, ಇಲ್ತಂತ ತಲೆ ಬಾವು ಅನ್ನಿಸ್ತಾ ಆಕಿ. ಹಾಂ, ಮಧ್ಯಾಹ್ನಕ್ಕೆ ಊಟಕ್ಕೆ ಬರೋದಾದ್ರೆ ಬರ್ತೇನೆ, ಇಲ್ಲತ್ತಂದ್ರೆ ಒಮ್ಮೆ ಸಂಜೆಗೆ ಬರ್ತೇನೆ ತಗೋ, ನೀನು ಊಟ ಮಾಡು. ಇದು ತೋಟದಾಗ ಇನ್ನೊಂದಿಟ್ಟು ಕಳೆ ಐತಿ, ಹೋಗಿ ಬರ್ತೇನೆ ನೋಡಿ ನಾನು.
ಆಯ್ತು ತೋರಿ, ಹೋಗ್ಬರ್ರಿ.
ಅಕ್ಕೋತ ಹೇಳ ಅದನ್ನ, ಹಂಗೆ ಯಾಕೆ ಹೇ ಬರ್ರಿ ಆಯ್ತು ಸಾಕಂದ್ರೆ.
<laughs> ಪತಿ ದೇವರೇ, ತೋಟದ ಕೆಲಸಕ್ಕೆ ಹೋಗಿ ಬನ್ನಿ.
ಏಯವ್ವ ಇದು ಮಕಾನ ಬೇಷ್ ಎತ್ಕೋ, ಇದು ಯಾವ್ದು ಇದು ಎಲ್ಲರೂ ಒಳ್ಳೆ ನಗಬಡವ ಯವ್ವ ತಾಯಿ, ನೀ ನಗಬಕ್ ಹೋಗ್ಬೇಡ.
<laughs> ಹೋಗಿ ಬನ್ನಿ ಕೆಲಸಕ್ಕೆ, ಹೋಗಿ ಬರುವರಂತವರಾಗಿ ಹೋಗಿ ಬನ್ನಿ, ಹೋಗಿ ಬನ್ನಿ.
ಐತ್ನಿ ಅದನ್ನ ಹುಚ್ಚಾಡಿಸ್ತಾಳೆ ಇವತ್ತಿಗೆ.
ಹ್ಞೂ, ಹೋಗೇ ಬಿಟ್ರು ನೋಡು. ಊರು ನನ್ನತ್ಲೆ ಏನಾಕತನ ಇವ್ರಿಗೆ, ಓಡೆ ಹೊಕ್ಕಾರ ಹಂಗೆ. ಅಯ್ಯಯ್ಯವ, ನಮ್ಮಿಬ್ಬರು ಜಗಳದಾಗ ಕಮಲಕ್ಕರ್ ಮನೆಗೆ ಹೋಗಿ ಮೆಣಸಿನ್ಕಾಯಿ ಕೊಟ್ಟು ಬರ್ತೇನೆ. ಅವ್ರವ್ರ ಹೊಟ್ಯಾಗಾರ ತಿಂತಾರೆ, ಇಲ್ಲ ಅಂತಂದ್ರೆ ಮಿರ್ಚಿ ಗಿರ್ಚಿ ಮಾಡ್ಕೋದು ಭಾಳ ಅವ್ರು. ಹೋಗಿ ಕೊಟ್ಟಕ್ಕೆ ಬರ್ತೇನೆ. ನಿನ್ನೆ ಮಜ್ಜಿಗೆ ಇದನ್ನ ಕಡಿಬೇಕಂತಂದ್ವಿ, ಆಗಲೇ ಇಲ್ಲ. ಇವತ್ತು ಕಡದು ಒಟ್ಟು ಬೆಣ್ಣಿ ಒಂದು ತಿನ್ನಾಕ ತೆಗೆದು ಕಾಸ್ಬೇಕು ಇನ್ನು. ಮತ್ತು ಹಬ್ಬ ಚಲೋ ಆತ ಇನ್ನು. ತುಪ್ಪ ದೀಪ ಅದು ಹಚ್ಚಾಕದು ಬೇಕಾಕತಿ. ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ದಿರ್ರಿ, ಫ್ರಿಜ್ ಇರ್ಲಾರ್ದನ ಯಾವ ರೀತಿ ಬೆಣ್ಣೆ ಮಾಡೋದು ಹೇಳ್ರಿ ಕಮಲಕ್ಕರ ಅಂತಂದು ಕಮೆಂಟ್ ಹಾಕಿದ್ದಿರ್ರಿ. ನೋಡ್ರಿ, ಈಗ ನೀವು ಫ್ರಿಜ್ನಾಗ ಇಡಂಗಿಲ್ರಿ ಕೆನಿ ಅಂತಂದ್ರೆ ಹೊರಗೆ 2 ದಿನಕ್ಕೆ ಅಥವಾ ಭಾಳ ಅಂದ್ರೆ 3 ದಿನಕ್ಕೆ ಕಡಿಬೇಕ್ರಿ. ಈಗ ಫ್ರಿಜ್ನಾಗತ್ತೆ 15 ದಿನದ ಗಟ್ಲೆ 20 ದಿನದ ಗಟ್ಲೆ ಹೊರಗೆ ಇಡಾಕ ಬರಂಗಿಲ್ರಿ, ಅದು ವಾಸನೆಯಾಗಿ ಬುಳಸ್ಬಂದು ಕೆಟ್ಟ ಬಿಡ್ತೈತ್ರಿ. ಹಾಗಾಗಿ ನೀವೇನು ಮಾಡ್ಬೇಕ್ರಿ, ನೀವು ಈಗ ಕೆನಿನ ತೆಗಿತಿರ್ತೀರಲ್ರಿ, ಕೆನಿ ತೆಗಿಯೋಕಿನ್ನ ಮುಂಚೆಕ ಒಂದು ಚಮಚೆ ಮೊಸರು ಹಾಕ್ಬೇಕ್ರಿ. ಅದಕ್ಕೆ ಮೊಸರು ಹಾಕಿ ಕೆನಿ ತಕ್ಕೊಂತ ಬರ್ಬೇಕ್ರಿ. 1-2 ದಿನ 3 ದಿನಕ್ಕೆ ಕಡದು ಬಿಡ್ಬೇಕ್ರಿ. ಅಂದ್ರೆ ಬೆಣ್ಣಿನೂ ಚಲೋ ಬರ್ತೈತ್ರಿ, ಮಜ್ಜಿಗೆನೂ ವಾಸನೆ ಇರಂಗಿಲ್ಲ, ಭಾರಿ ಚಲೋ ಬರ್ತೈತೆ ನೋಡ್ರಿ ಬೆಣ್ಣೆ. ಒಂದ್ಸಲ ನೀವು ಮಾಡಿ ನೋಡ್ರಿ. ನೀವು ಈ ರೀತಿ ಕಡಗೋಲ್ ಸಹಾಯದಿಂದ ಮಜ್ಜಿಗೆ ಕಡಿತೀನಂದ್ರೆ ಈ ರೀತಿ ಮಾಡ್ರಿ. ಇಲ್ರಿ ಕಮಲಕ್ಕರ ಅಂತಂದ್ರೆ ಮಿಕ್ಸರ್ ಒಳಗೆ ಹಾಕೋಬೋದ್ರಿ. ಎಲ್ಲರೂ ಮಿಕ್ಸರ್ನೊಳಗೆ ಮಾಡ್ತಾರಲ್ರಿ. ನಿಮ್ಮ ಮನ್ಯಾಗ ಏನಾರ ಯಾರ್ದಾರ ಆಜು ಬಾಜುಕ್ ಏನಾರ ಫ್ರಿಜ್ ಅದಿತ್ತಂದ್ರೆ ಅವ್ರ ಮನ್ಯಾಗ ಐಸ್ ಇಸ್ಕೋರಿ, ತಣ್ಣ ನೀರು ಇಡ್ರಿ. ತಣ್ಣ ನೀರು ಮಜ್ಜಿಗೆ ಕಡಿ ಮುಂದೆ ಕೆನಿಗೆ ಹಾಕಿ ಕಡಿದ್ರಿಂದ ರೀ ಬೇಗ ಬೆಣ್ಣಿನೂ ಬರ್ತೈತ್ರಿ. ಆಮೇಲೆ ಜಾಸ್ತಿನೂ ಟೈಮ್ ವೇಸ್ಟ್ ಆಗಂಗಿಲ್ರಿ. ಈ ರೀತಿ ಮಾಡಿ ನೋಡ್ರಿ. ಮಾಡಿದ ಮೇಲೆ ಏನಾರ ನಿಮ್ಗೆ ಇದು ಟ್ರಿಕ್ಸ್ ವರ್ಕ್ ಆತಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಸರಿ ಅತ್ತ, ಮಜ್ಜಿಗೆ ಕಡಿದಂಕ ಆತು. ಇದನ್ನ ಬೆಣ್ಣಿ ಒಂದ್ರಾಗ ದಬ್ಬಾಗ ತೆಗೆದು ಇರ್ತೇನೆ, ಸಂಜೆ ಮುಂದೆ ಕಾಸಿದ್ರೆ ಆತು. ಒಂದು ಕರ್ಬೇವು ಗಿಡಕ್ಕಾರ ಹಾಕಿ ಬರ್ಬೇಕು. ಕರ್ಬೇವು ಗಿಡಕ್ಕೆ ಹಾಕೋದ್ರಿಂದ ಗಿಡನೂ ಚಲೋ ಬೆಳಿತೈತಿ. ಹಾಕ್ಬೇಕು ಮಜ್ಜಿಗೆನ ಹಾಕಿ ಬರ್ತೇನೆ. ಬಿಸಿಲು ಕುಡಿಯಾಕ ತೆಗಿತೇನೆ, ಕೆಟ್ಟ ಬಿಸಿಲು ಕುಡಿತಾರೆ ಹೊಲದಾಗಿಂದ ಬಂದು. ಇದು ಗಿರ್ಜಾ ಒಯ್ತಾಳೆ, ಏನು ಮಾಡ್ತಾಳೆ ಆಕಿನೂ ಕಡಿತಾಳ ಬಿಡು. ಈಗ ಹಾಲು ಒಯ್ತಾಳ ನಮ್ಮ ಮನ್ಯಾಗಿಂದ, ಕಡ್ದಿರ್ತಾಳ. ಹಂಗೇನಾರ ಇದನ್ನ ಕಡ್ದಾಗ ಕೊಡು ಕಮಲಕ್ಕ ಅಂತ ನೋಡೋಣ ತಡಿ, ಈತ ಹಾದ್ಲ ಅಂದ್ರೆ ಕೊಟ್ಟು ಕಸಿದ್ರ ಆತ ಮಜ್ಜಿಗೆ ಆಕಿಗೆ. ಹುಷೇವ ಕೆಲಸ ಮಾಡಿದಾಗ ಸಾಕಾತ್ ಇವ. ಕಟ್ಟಿಗೆ ಎಲ್ಲ ಬಿಸಿಲಿಗೆ ಹಾಕಿ ರಗಡ್ ರಗಡ್ ಆತ್ ನೋಡು. ಅದು ನೀಲಾ ಪಾಪ ಹೊರಗಿನ ನಾನು ಕೆಲಸ ಮಾಡಕತ್ತೇನೆ ಅಂತೆ ಬಾಂಡೆ ಬೆಳಗಿದ್ಲು, ಎಲ್ಲ ಅರ್ಬಿ ಒಗದು ಹಾಕಿದ್ಲು, ಎಲ್ಲ ಕೆಲಸ ಮಾಡಿದ್ಲು. ನಾನು ಮ್ಯಾಗಿನ ಕಸ ಹೊಡೆದು ಕೊಟ್ಟು ಕಲ್ಲದು ವರ್ಷ ಕೊಟ್ಟನೆ. ಮತ್ತು ಲಕ್ಷ್ಮವ್ವ ನಮ್ಮ ಲಕ್ಷ್ಮಿ ಪೂಜೆ ಅದು ಮಾಡಿದ್ಲು. ಅತ್ತೆಯರು ಮಕ್ಕೊಂಡಾರ ಅವರು, ನೆಗಡಿ ಹಂಗಾಗೈತಿ, ಸೊಗಸಾಗವಲ್ವ ಯವ, ಮೈಕೈ ನೋವು ನುಸಾಕತ್ತವನ ಆತರ. ನೀರು ಬದ್ಲಾದು ಅಂದ್ರೆ ಮನುಷ್ಯಾಗ ಹಂಗವ ಯವ ಅದು. ಕುಂತೇನ್ ತಡಿ, ಹಾಲಾರ ಕಾಶಿ ಹೇಳ್ತೇನೆ. ಮತ್ತು ಈಗ ಬ್ಯಾಸರ ಆಗ್ಬಿಡ್ತೈತಿ ಹೊರಗೆ ಹೋದ್ವಿ ಅಂದ್ರೆ. ಎಲ್ಲ ಹಾರೇನೂ ಆಗೈತಿ, ಅಡಿಗೆನೂ ಆತು. ಒಂಚೂರು ಹೊರಗೆ ಗಾಳಿಗೆ ಹೋಗಿ ಕುಂದಿರ್ತೇನೆ. ಅಂತ ಶೆಕಿ ಐತವ ಇವ ಒಳಗೆ. ಕಮಲಕ್ಕ ಬಾರಾಗಿರ್ಜವ, ಬಾರಾಗಿರ್ಜವ. ಬಂದೇನ ಕಮಲಕ್ಕ? ಇವನ್ನ ಮೆಣಸಿನ್ಕಾಯಿ ತಗೋರ್ವ. ಏನು ನೀವು ರೊಟ್ಟ್ಯಾಗ ಅದು ತಿಂತೀರಿ, ಇದು ಮತ್ತು ಮಿರ್ಚಿ ಅದು ಮಾಡ್ತಿರ್ತೀರಲ್ಲ, ಅದಕ್ಕೆ ಕೊಡಾಕಂತ ಬಂದೆ ತಗೋ ಕಮಲಕ್ಕ. ಎಲ್ಲಿವ ಮೆಣಸಿನ್ಕಾಯಿ ಗಿರ್ಜವ? ತಡಿವ, ಕುಂದಿರ್ತೇನೆ. ಕುಂದ್ರ ಕುಂದ್ರ. ನನ್ನ ಗಂಡ ಮ್ಯಾಗ್ನಾರ ತೋಟಕ್ಕೆ ಕಳೆಕೆ ಹೊಂಟಾನ ಈಗ ಒಂದು 15 ದಿನ ಆತ. ಅವರು ಕೆಲಸ ಮುಗಿಸಿ ಹೊಳೆ ಬರೋ ಮುಂದೆ ಏನಾರ ಇದು ಕಾಯಿಪಲ್ಲೆ ತೋಟದಾಗ ಎಲ್ಲ ಹಾಕ್ಯಾರಂತ ಕಮಲಕ್ಕ ಅವರು. ಸೌತೆಕಾಯಿ ಮತ್ತು ಇವು ಹೀರಿಕಾಯಿ, ಬೆಂಡೆಕಾಯಿ, ಚೌಳಿಕಾಯಿ ಎಲ್ಲ ಹಾಕ್ಯಾರಂತ ನೋಡು. ಆಮೇಲೆ ಹಾಗಲಕಾಯಿ ಕಮಲಕ್ಕ, ಅಯ್ಯೋ ನೀವು ಕೊಬ್ಬರಾಗ್ಯಾವು ಅಂದ್ರೇನು ವಿಸ ಇರ್ತಾವ ಬಿಡು. ಒಂದಿಟ್ಟು ರಾತ್ರಿ ಉಪ್ನ್ಯಾಗ ತೋಸಿಟ್ಟು ಮುಂಜಾನೆ ಊಟ ಉಪ್ಪಿನ ನೀರು ಹಿಂಡಿ ಹುರು ತೆಗೆದ್ಬಿಟ್ರೆ ಹಾಗಲಕಾಯಿನ ಅನ್ಸಲ್ಲ ಬಿಡು, ಚಿಪ್ಸ್ ತಿಂದಂಗೆ ಆಕಾವ್ ನೋಡು. ಅದಕ್ಕೆ ದಿನ ಅವ್ರು ಏನಾರ ಒಂದು ಎರಡು ಒಂದು ಸ್ವಲ್ಪ ಇಷ್ಟು ಹಿಂಗೆ ಏನಾರ ಕೊಟ್ಟು ಕಳಿಸ್ತಾರ. ನಿನ್ನೆ ಮೆಣ್ಸಿನ್ಕಾಯಿ ಕೊಟ್ಟು ಕಳ್ಸಿದ್ರು. ಅದಕ್ಕೆ ನಿಮ್ಗೋಸು ಇಟ್ಟಿದ್ದೆ, ನಮ್ಗೋಸು ರೇಣುಗೋಸ್ ಕೊಟ್ಟನೆ, ಅಲ್ಲೇ ಕಲ್ಲವ್ಗೋಸ್ ಕೊಟ್ಟು ಪಾರ್ವತಿಗೋಸ್ ಕೊಟ್ಟೆ. ನನ್ನ ಗಂಡ ಬೇಯಾಕತ್ತ, ಇದು ತಂದಿಟ್ಟೆ, ನೀನು ಬಾಡಿದ ಮೇಲೆ ಕೊಟ್ಟು ಬರ್ತೇನೆ ಕಮಲಕ್ಕರ ಮನೆಗೆ ಹೇಳ್ತೇನೆ ಇಲ್ಲ ಮ್ಯಾಲೆ, ಅವ್ರಾದ್ರೆ ಏನಾರ ಕೊಡೋದಿದ್ರೆ ಕೆಲಸ ಬಿಟ್ಟು ಬಂದು ಕೊಡ್ತಾರ ಹೇಳ ಮ್ಯಾಲ ಅಂತಂದ್ರೆ. ಹಂಗಾಗಿ ಇಲ್ಲ ಹಾಕಿಟ್ಟಿದ್ದೆ ಕಮಲಕ್ಕ, ತರ್ಬೇಕನ್ನೋದಾಗನೇ ಹಾರೇ ಬರ್ತಾವಲ್ಲವ ಏನಾರ, ಹಂಗಾಗಿ ತರದ ತಂದು ಕೊಡ್ದ ಅಲ್ಲಿಲ್ಲ, ನಿನ್ನೆ ತಮ್ಮಂದಿದ್ರು. ಹೌದನ, ಬೇಷ್ ಆತ್ ಬಿಡು, ಚಲೋ ಅದಾವ ನೋಡ ಮೆಣ್ಸಿನ್ಕಾಯಿ. ನಮ್ಮನ್ಯಾಗ ರೊಟ್ಟ್ಯಾಗ ಬೇಕು ಮೆಣ್ಸಿನ್ಕಾಯಿ, ಉಪ್ಪು ಹಚ್ಚಿ ಹುರಿದ್ ಬಿಟ್ರೆ ತಿಂತಾರ. ಒಂದಿಟ್ಟು ಜೀರಿಗೆ ಪುಡಿ ಅದು ಹಾಕಿ, ಹವಿಜ ಪುಡಿ, ಹವಿಜ್ ಕಾಳು ಪುಡಿ ಹಾಕಿ ಇದು ಮಾಡೋ ಮುಂದೆ ಒಂಚೂರು ಉಪ್ಪದು ಹಾಕಿ ಕೈಯಾಡ್ಸಿ ಕೆಳಗೆ ಇಳಿಬಿಟ್ರೆ ರೊಟ್ಟೆ ಹಂಗಾರೆ ತಿನ್ನಕಂತ ರುಚಿ ಹಾಕವ್ ನೋಡು. ನಾವು ಹೆಚ್ಚಾನ ಹೆಚ್ಚು ಹಂಗೆ ಮಾಡಿರ್ತೀವಿ ಕಮಲಕ್ಕ, ಎಲ್ಲಿ ಖರೀದ್ ಬಿಡ ಕಮಲಕ್ಕ, ದಿನ ಎಣ್ಣೆ ಗಂಟ್ಲಕ್ಕೂ ಶರೀರಕ್ಕೂ ಚಲೋನ ಅಲ್ಲಿ ಬಿಡೆ ಕರೆದಿದ್ದ. ಹಂಗಾಗಿ ದಿನ ಬಡ ಬಡ ಇದನ್ನ ಮಾಡಿರ್ತೀವಲ್ಲ ರೊಟ್ಟಿ ಹಂಚ ಮ್ಯಾಗ ದಿನ, ಮತ್ತು ರೊಟ್ಟಿ ಬೇಕಾಗಿ ಕಟ್ಟಿ ಕಳಿಸ್ತೀನಿ. ಚಪಾತಿ ತಿನ್ನಕ್ಕೆ ನಾ ಯಾಕಂತಾರ, ಚಪಾತಿನ ತಿನ್ನಂಗಿಲ್ಲ, ಹಂಗಾಗಿ ಅದ ರೊಟ್ಟಿ ಹಂಚ ಮ್ಯಾಗ ಹುರಿದು ತೆಗೆದು ಬಿಡ್ತೇನೆ ಕಮಲಕ್ಕ. ಏ ಬೇಷ್ ಆತ್ ಬಿಡು ತಂದಿದ್ದು. ಮುಂಜಾನೆ ರೊಟ್ಟಿ ಮಾಡಿದ್ವೆ, ಇವತ್ತು ರಾತ್ರಿ ಹುರಿದು ಇಡ್ತೇನೆ. ಎದ್ರಾಗ ಚಪಾತಿಗಾರ ತಿನ್ವಲ್ರಕ, ಇಲ್ಲ ತಂದ್ರೆ ನಾ ಮುಂಜಾನೆ ಮತ್ತೆ ಹೊಳ ರೊಟ್ಟಿ ಮಾಡ್ಬೇಕಾ. ರೊಟ್ಟಿ ಮಾಡಿದಾಗ ಹುರಿದು ಕೊಟ್ರೆ ತಿಂತಾರ ಗಂಡ್ಮಕ್ಳು. ರೊಟ್ಟೆ ಬೇಕು ನಮ್ಮ ಮನ್ಯಾಗ, ಖಾರಕ್ಕೆ ಇಲ್ಲಿದ್ದ ಜೀವ ಇರ್ಲಿಕ್ಕಂದ್ರ ಇದನ್ನ ಕರ್ದಿಡ ಅಂತಾರ. ಖಾರನ ಒಣ ಮೆಣಸಿನ್ಕಾಯಿ ನೀರ ನೆನೆಸಿಟ್ಟು ಹಂಗಾರ ಕೆಂಪು ಖಾರ ಅರಿರಿ, ಇಲ್ಲತಂದ್ರ ಇವ್ನ ತಾವು ಹುರಿದಿಡ ಅಂತಾರ. ಸಿಗವರ ಕಮಲಕ್ಕ? ಏ ಅದಾರ ಬಾ, ಕೋಲ್ಯಾಗ ಅವ ಮಕ್ಕೊಂಡಾರ. ಅವ್ರಿಗೂ ಒಟ್ಟ ನೆಗಡಿ ಹಂಗಾಗೈತ್ ಬಿಡಿ. ಮೊನ್ನೆ ಊರಿಗೆ ಒಂದು ಹೋಗಿ ಬಂದ್ರಲ್ಲ, ನೀರು ಬದ್ಲದಂಗ ಆಗ್ಬಿಟ್ಟೈತೆ, ಅವ್ರಿಗೆ ಸೊಗಸಾಗವಲ್ಲ ಅಂತ ಚೂಜಿ ಚೂಸ್ಕೊಂಬಂದಾರ ಹೋಗಿ ಒಮ್ಮೆ ಕಡಿಮೆ ಆಗಲ್ ಬಿಡವ ಬರಾಸಲೆ ಬಂತಂದ್ರೆ ಒಟ್ಟು ಬೇಷಿ ಉತ್ತಮ. ನಿನ್ನಿಕಿನ ನಿನ್ನೆ ಅಂಕರ ಒಂದು 2 ದಿನ ಅಂಕರ ಏನು ಚಂದ ಊಟ ಮಾಡಲಿಲ್ಲ, ಏನಿಲ್ಲ. ಅವ್ರು ಮಕ್ಕೊಂಡ್ರಂದ್ರೆ ನಮಗೂ ಕಾಲು ಸಮಾಧಾನ ಇರೋದಿಲ್ವ ಮನ್ಯಾಗ. ಒಟ್ಟು ಅವ್ರು ನಕ್ಕೊಂತ ಒಳಗೆ ಹೊರಗೆ ಅಡ್ಡಾಡಕತ್ರ ನಮಗೂ ಒಟ್ಟು ಇದೇ ಇರ್ತೈತೆ. ಮಕ್ಕೊಂಡ ಬಿಟ್ಟಾರ ನೋಡು ಅವರು. ಏ, ಅಲ್ಲೇ ಕಾಣಿಲ್ವ ಕಮಲಕ್ಕ ಬರುತ್ಲೇನ ಪಡ್ಸಲ್ಯಾಗ ಕುಂದಿರ್ತಿದ್ರಲ್ಲ, ನಾನು ನಿಮ್ಮ ಅತ್ತಗಡೆ ಮನೆಗೆ ನಿಮ್ಮ ಅತ್ತಿಯರ ಮನೆಗೆ ಏನಾರ ಹೋಗ್ಯಾರನ ಅಂತ ಮಾಡಿದ್ದೆ. ಬಿಡಯವ, ನೆಗಡಿ ಹಂಗಾಗಿತ್ತ, ಕೋಣೆ ಮಕ್ಕೊಂಡಾರ ನೋಡು. ಇಲ್ಲ ಇತ್ಲ ಇಲ್ಲೇ ಈಗ ಹೊರೆದು ಮುಗಿಸಿಲ್ಲ ನಂದು ಒಟ್ಟು ಮಜ್ಜಿಗೆ ಅದು ಕಡನೆ. ಯವ್ವ, ಮಜ್ಜಿಗೆ ಅದ ನೋಡು, ಒಯ್ತೇನ ಗಿರಿಜವ? ಏ ಐತ್, ಕಡ್ದೇನ ಕಮಲಕ್ಕ? ಯವ್ವ ಕೊಡೆಯವ ಸಾಕಿ, ಮಜ್ಜಿಗೆ ಸಾರ ಮಾಡ್ತೇನೆ ಮಧ್ಯಾಹ್ನಕ್ಕೆ. ಅಯ್ಯವ್ವ ಯವ್ವ ಅದಾವ ನೋಡು. ನೀಲಾ ಗಿರ್ಜಕ್ಕ ಬಂದ್ ತಡಿವ. ಏನ ಗಿರ್ಜಕ್ಕ ಬಗ್ಗೆ ಬಿಡುವ, ಒಟ್ಟ ಮನೆ ಕಡೆನ ಹಾತಿಲ್ಲ. ಅವ್ವ ಎಲ್ಲಿ ಬರೋದಾಕತ್ ಬಿಡ ಯವ್ವ. ಈಗ ಹೊಲ ಇದಕ್ಕ ದಿನ ಬುತ್ತಿ ಕಟ್ಟದ ತೋಟಕ್ಕ ಹೊಕ್ಕಾರ ಇವ್ರು ಕಳೆ ಕೀಳಾಕ ನಿಮ್ಮಣ್ಣ. ದಿನ ಬುತ್ತಿ ಕಟ್ಟ ಮತ್ತು ಅವ್ರು ತಗೋದ್ರ ಅಂದ್ರೆ ಏನ್ರ ಒಂದೊಂದು ದಿನ ಕೆಲಸ ಇತ್ತಂದ್ರೆ ನಾನು ಹೋಗಿರ್ತೇನೆ. ಮನ್ಯಾಗ ಕುಂತಾರ ಏನು ಮಾಡೋದು ಬಿಡ ಅಂತ. ಯಾವ ದುಡ್ಡು ನಾಲ್ಕು ದುಡ್ಡು ಇದ್ರೆ ಎದಕ್ಕೆ ಹಾಕವ. ಅದಕ್ಕೆ ನಿನ್ನೆ ಮೊನ್ನೆ ಅಷ್ಟೇ ಹೋಗಿಲ್ಲ ನೋಡಿ ಹಾರ್ಯಾಕ, ದಿನ ಹೋಗೇ ಬಿಟ್ಟೆ ನಾನು ಈಗ. ಹೌದು ಬಿಡ, ಮತ್ತೆ ಏನು ಮಾಡೋದು ಮನ್ಯಾಗ ಕುಂತ ಗಿರ್ಜಕ್ಕ ಕಂಡಿದ್ದೆ ಇಲ್ಲ ನೀನು, ಹಂಗಾಗಿ ನಿನ್ನಾರ ಮಾತಾಡ ನೋಡಿ ಗಿರ್ಜಕ್ಕ ಯಾಕ ಅದೇ ಇಲ್ಲ ಅಂತೇಳಿ. ನಾ ಮೆಣಸಿನ್ಕಾಯಿ ಕೊಟ್ಟು ಕಳ್ಸಿದ್ರ ಅವ್ರು ಮೊನ್ನೆ ತೋಟದ ಕೆಲ್ಸಕ್ಕೆ ಹೋಗಿದ್ರೆ ನಮ್ಮ ಮನೆಯವ, ಹಂಗಾಗಿ ನಿಮ್ಗೋಸ್ ಕೊಟ್ರಾತಂತ ತೊಂಬಂದ್ ನೋಡು. ಹ್ಞೂ ಚಲೋ ಅದ ನೋಡು ಮೆಣಸಿನ್ಕಾಯಿ. ಹೊರೆ ಎಲ್ಲ ಆತನ ಗಿರ್ಜಕ್ಕ ನಿಮ್ದು? ಹೊರೆ ಎಲ್ಲ ಆತ್ವಾ, ನಿಮ್ದೆಲ್ಲ ಆತ? ನಮ್ದೆಲ್ಲ ಹೊರೆ ಆತ್ ನೋಡು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಈಗ ಹಳ್ಳಿ ಒಳಗೆ ನಮ್ಮ ಮನೆ ಒಳಗೆ ಇದ್ದಿದ್ದು ಅವ್ರಿಗೆ ಕೊಡೋದು, ಅವ್ರ ಮನೆ ಒಳಗೆ ಏನಾರ ಇತ್ತಂದ್ರೆ ನಮ್ಮ ಮನೆ ಒಳಗೆ ನಮ್ಮ ಮನೆಗೆ ತಂದು ಕೊಡೋದು, ಇದೇ ರೀತಿ ಇರ್ತೈತೆ ನೋಡ್ರಿ. ಇವತ್ತಿನ ಕತೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಹುಟ್ಟಿದ ಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟಹಬ್ಬದ ಶುಭಾಶಯಗಳು. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಯಾರೆಲ್ಲ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ ಎಲ್ಲರಿಗೂ ಕಮಲಕ್ಕನ ಕಡೆಯಿಂದ ಹಾಯ್ ರೀ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೂ ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸದ್ಯಕ್ಕೆ ನಾನು ಈಗ ಕಮೆಂಟ್ಸಿಗೆ ರಿಪ್ಲೈ ಮಾಡೋಕ್ಕಾಗಂಗಿಲ್ಲ ರೀ, ಆರಾಮಿಲ್ಲ ರೀ. ಹಾಗಾಗಿ ಯಾಕಂದರೆ ಕಮೆಂಟ್ಸ್ ಭಾಳ ಬಂದಿರ್ತಾವಲ್ರಿ ಬರೋದು, ಈಗ ನಂಗೆ ಅವನ್ನ ಕಮೆಂಟ್ಸ್ ಹೇಳುವಷ್ಟು ಇದು ಇಲ್ರಿ. ಹಾಗಾಗಿ ಕತೆಗಳನ್ನ ಮಾಡಿಟ್ಕೊಂಡಿದ್ದೆ ರೀ, ಅವನ್ನ ಕತೆಗಳನ್ನು ಹಾಕ್ತೀನಿ ರೀ. ಹುಷಾರಾದ್ಮೇಲೆ ಎಲ್ಲರಿಗೂ ನಾನು ಕಮೆಂಟ್ಸಿಗೆ ರಿಪ್ಲೈ ಮಾಡ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.